ಇಡೀ ಭಾರತದಲ್ಲಿ ಸಂವಿಧಾನ ಹದಿನಾರು ನಾಲ್ಕು ಹದಿನಾರು ಹದಿನಾರು ಐದರ ವಿಚಾರದ ಅಡಿಯಲ್ಲಿ ಪ್ರಥಮವಾಗಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನನ್ನು, ಹಿಂದುಳಿದ ವರ್ಗದ ಶಾಶ್ವತ ಆಯೋಗವನ್ನು ಮಾಡಿದ ಕೀರ್ತಿ ಭಾರತದಲ್ಲೇ ಕರ್ನಾಟಕದ್ದು. ಕರ್ನಾಟಕ ಇವತ್ತು ಈ ಒಂದು ದೃಷ್ಟಿಯಲ್ಲಿ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಅವರ ಒಂದು ಜೀವನದ ಶೈಲಿಯ ಉತ್ತೇಜನಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾನೆ ಇದ್ದೇವೆ. ಆದರೆ ಇವತ್ತು ಯಾವುದೇ ದೃಷ್ಟಿಯಲ್ಲಿ ಭಾರತದ ಯಾವ ರಾಜ್ಯದಲ್ಲೂ ಆಗದೇ ಇರುವಂಥ ಬದಲಾವಣೆ ಕರ್ನಾಟಕದಲ್ಲಿ ಆಗ್ತಾಯಿದೆ ಈ ವಿಷಯಗಳಲ್ಲಿ. ಆದರೆ ಮೊನ್ನೆ ಹರಿಯಾಣ ಚುನಾವಣೆಯಲ್ಲಿ ಎರಡು ದಿವಸದ ಹಿಂದೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಕರ್ನಾಟಕದಲ್ಲಿ ದಲಿತ ಮತ್ತು ಹಿಂದುಳಿದ ವರ್ಗದ ಮೀಸಲಾತಿಯನ್ನು ಕಸಿತಾ ಇದ್ದಾರೆ ಮತ್ತು ಅದನ್ನು ಬೇರೆಯವರು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಪ ಪ್ರಧಾನಮಂತ್ರಿಯಾಗಿ ಈ ಸುಳ್ಳನ್ನು ಹೇಳಿದ್ದನ್ನು ನಾವೆಲ್ಲ ಖಂಡಿಸ್ತೇವೆ. ಕಾರಣ, ನಿಜವಾಗಿಯೂ ಮೀಸಲಾತಿಯ ವಿರೋಧಿಗಳು ಯಾರು ಅನ್ನೋದು ಆರ್ ಎಸ್ ಎಸ್ಸು ಮತ್ತು ಅದರ ಅಡಿಯಲ್ಲಿ ನಡೀತಾ ಇರ್ತಕ್ಕ ಈ ಸರ್ಕಾರ, ಅವರ ಆಜ್ಞೆಯಂತೆ ನಡೀತಕ್ಕಂಥ ಈ ಬಿ ಜೆ ಪಿ ಸರ್ಕಾರ ಯಾವಾಗಲೂ ಹೇಳ್ತಾನೆ ಇರುತ್ತೆ ಸಂವಿಧಾನ ವಿರೋಧಿ ಹಾಗೂ ಈ ಒಂದು ದ ದಲಿತ ವಿರೋಧಿ ಅನ್ನೋದನ್ನು ತಾವೆಲ್ಲ ನೋಡ್ತಾನೆ ಇದ್ದೀರ. ರಾಜ್ಯ ರಾಷ್ಟ್ರಕ್ಕೂ ಗೊತ್ತಿದೆ, ರಾಜ್ಯಕ್ಕೂ ಗೊತ್ತಿದೆ. ಇಂಥ ಸಂದರ್ಭದಲ್ಲಿ ಅವರು ಆಡಿದಂಥ ಹಿಂದಿನ ಮಾತುಗಳನ್ನ ನೋಡ್ತಾ ಬಂದರೆ ಅವ್ರು ಯಾವಾಗ ಯಾವಾಗ ಮಾತನಾಡ್ತಾರೋ ಎಲ್ಲವೂ ಬರೀ ಸುಳ್ಳೇ. ಸುಳ್ಳಿನ ಸರದಾರ ಯಾರಪ್ಪ ಅಂತ ಹೇಳಿದ್ರೆ ಮೋದಿಯವರು ಅನ್ನೋದು ಇವತ್ತು ಜಗಜ್ಜೀವಿತವಾಗ್ತಾ ಇದೆ. ಎಲ್ಲ ಕೂಡ ಈ ರೀತಿಯ ಚುನಾವಣೆಗೋಸ್ಕರ ಗಿಮಿಕ್ನ ಮಾತನಾಡ್ತಕ್ಕಂಥದ್ದು ಅವರ ಒಂದು ಶೈಲಿ.